ಸಾಲು ಸಾಲು ವಂಚನೆ ಪ್ರಕರಣದಲ್ಲಿ ಸಿಲುಕಿರುವ ಐಶ್ವರ್ಯ ಗೌಡಾಳ ಹತ್ತಾರು ಕಹಾನಿಗಳು ಬಯಲಾಗ್ತಿವೆ. ಎಂಎಲ್ಎ ಕನಸು ಹೊತ್ತಿದ್ದ ವಂಚಕಿ ಕೋಟಿ ಕೋಟಿ ಹಣ ಖರ್ಚು ಮಾಡಿದ್ದಾಳಂತೆ.
ಚಿನ್ನದ ಉದ್ಯಮಿ ವನಿತಾ ಐತಾಳ್ಗೆ ಕೋಟಿ ಕೋಟಿ ವಂಚನೆ ಆರೋಪ. ಮಂಡ್ಯದ ಉದ್ಯಮಿಗೂ ಉಂಡೆ ನಾಮ. ಶಾಸಕ ವಿನಯ್ ಕುಲಕರ್ಣಿಗೆ ಕಾರ್ ಗಿಫ್ಟ್. ಕೋಟಿ ಕೋಟಿ ಖರ್ಚು ಮಾಡಿ ಅಣ್ಣಮ್ಮ ಉತ್ಸವ. ಅಬಬ್ಬಾ, ಇಷ್ಟೆಲ್ಲ ಮಾಡಿದ್ದ ಬಂಗಾರಿ ಐಶ್ವರ್ಯ ಗೌಡಾಳ ಹೊಸ ಸಂಗತಿ ಹೊರಬಿದ್ದಿದೆ. ಅದುವೇ ಎಂಎಲ್ಎ ಆಗೋ ಕನಸು. ಎಂಎಲ್ಎ ಆಗೋ ಕನಸು ಕಂಡಿದ್ದ Aishwarya Gowda ಟಿಕೆಟ್ಗಾಗಿ ರಾಜಕಾರಣಿಗಳಿಗೆ ಹಣದ ಹೊಳೆ ಹರಿಸಿದ್ಲು. ಯಾವ ಪಕ್ಷ ಅಂತಾನೂ ನೋಡದೆ ಕೋಟಿ ಕೋಟಿ ಹಣ ಖರ್ಚು ಮಾಡಿದ್ಲು ಅಂತ ಖಾಕಿ ತನಿಖೆಯಲ್ಲಿ ಗೊತ್ತಾಗಿದೆ. ದೊಡ್ಡವರ ಪರಿಚಯ ಮಾಡಿಕೊಳ್ತಿದ್ದ ಐಶ್ವರ್ಯ ಹಣ ಸಾಲ ಪಡಿತಿದ್ಲು. ಕೋಟಿ ಕೋಟಿ ಹಣವನ್ನ ಸಾಲದ ರೂಪದಲ್ಲಿ ಪಡೆಯುತ್ತಿದ್ದ ಐಶ್ವರ್ಯ ಸಾಲ ಕೊಟ್ಟವರು ಕೇಳಿದಾಗ ಮತ್ತೊಬ್ಬರ ಬಳಿ ಸಾಲ ಮಾಡ್ತಿದ್ಲು. ಮತ್ತೊಬ್ಬರ ಬಳಿ ಸಾಲ ಮಾಡಿದ್ದ ಹಣದಲ್ಲಿ ಅರ್ಧ ಹಣವನ್ನ ಸಾಲ ಕೊಟ್ಟವರಿಗೆ ವಾಪಸ್ ಕೊಟ್ರೆ ಉಳಿದರ್ಧ ಹಣವನ್ನ ಬಡ್ಡಿಗೆ ಬಿಡ್ತಿದ್ಲು ಎನ್ನಲಾಗಿದೆ. ಹೀಗೆ ಸಾಲದ ಮೇಲೆ ಸಾಲ ಮಾಡಿ ಅದನ್ನ ತೀರಿಸಲಾಗದೆ ಸಾಲದ ಸುಳಿಗೆ ಸಿಲುಕಿ ಬಿದ್ದಿದ್ಲು. ಇಂಟ್ರೆಸ್ಟಿಂಗ್ ಅಂದ್ರೆ ಎರಡು ಸಾವಿರದ ಇಪ್ಪತ್ಮೂರರ ವಿಧಾನಸಭಾ ಚುನಾವಣೆಯಲ್ಲೂ ಇದೇ Aishwarya Gowda ಕೆಲ ರಾಜಕಾರಣಿಗಳಿಗೆ ಕೋಟಿ ಕೋಟಿ ಖರ್ಚು ಮಾಡಿದ್ಲು ಅನ್ನೋ ಮಾಹಿತಿ ಸಿಕ್ಕಿದೆ. ಹೀಗಾಗಿ ಪೊಲೀಸರು ಐಶ್ವರ್ಯಾಳ ಖರ್ಚು ವೆಚ್ಚದ ವಿವರ ಪಡೆಯಲು ಮುಂದಾಗಿದ್ದಾರೆ. ಇಲ್ಲಿ ಎಷ್ಟು ಸಾಲ ಮಾಡಿದ್ದಾಳೆ, ಯಾರಿಗೆ ಹಣ ಕೊಟ್ಟಿದ್ದಾಳೆಂದು ತನಿಖೆ ನಡೆಸುತ್ತಿದ್ದಾರೆ. ಬಿಲ್ಡಪ್ ರಾಣಿ ಐಶ್ವರ್ಯ ಬಳಿ ಸ್ವಂತ ಮನೆಯಿಲ್ಲ. ಆಕೆ ಬಳಸ್ತಿದ್ದ ಕಾರು ಕೂಡ ಬಾಡಿಗೆ ಪಡೆದಿದ್ಲು ಅನ್ನೋದು ಗೊತ್ತಾಗಿದೆ. ಬಾಡಿಗೆ ಮನೆ, ಬಾಡಿಗೆ ಕಾರು, ಐಶ್ವರ್ಯ ಜೀವನ ಶೈಲಿಯೇ ಡಿಫ್ರೆಂಟ್ ಅಂತ ಪೊಲೀಸರು ಅಚ್ಚರಿಗೊಂಡಿದ್ದಾರೆ. ಬೇರೆಯವರ ಹೆಸರಲ್ಲಿ ಏನಾದರೂ ಆಸ್ತಿ ಖರೀದಿ ಮಾಡಿದ್ದಾಳಾ ಎಂಬ ಆಯಾಮದಲ್ಲೂ ತನಿಖೆ ನಡೆಸುತ್ತಿದ್ದಾರೆ. ಇನ್ನು ಕಾಂಗ್ರೆಸ್ ಶಾಸಕ ವಿನಯ್ ಕುಲಕರ್ಣಿಗೂ Aishwarya Gowda ಕಾರು ಕೊಡಿಸಿದ ಆರೋಪವಿದೆ. ಈ ಬಗ್ಗೆ ಮಾತನಾಡಿರೋ ಎಂಎಲ್ಎ, ಯಾರ್ಯಾರೋ ಬಂದು ಫೋಟೋ ತೆಗೆದುಕೊಳ್ತಾರೆ, ನಮಗೆ ಗೊತ್ತಾಗಲ್ಲ, ನನ್ನ ಮೇಲಿನ ಆರೋಪಗಳೆಲ್ಲ ಸುಳ್ಳು, ಯಾವ ಕಾರನ್ನು ಕೊಡಿಸಿಲ್ಲ, ತನಿಖೆ ಆಗ್ತಿದೆ, ಆಗ್ಲಿ, ಯಾರು ತಪ್ಪು ಮಾಡಿದ್ದಾರೆಂದು ನೋಡೋಣ ಎಂದಿದ್ದಾರೆ.
ಸರ್ ನೋಡಿ, ಯಾರ್ಯಾರೋ ಬಂದು ನಮ್ಮ ಜೊತೆ ಫೋಟೋ ಹೊಡ್ಸ್ಕೊಂತಾರ, ಯಾರ್ಯಾರೋ ಬಂದು ಸನ್ಮಾನ ಮಾಡ್ತಾರ. ಈಗ ಇಲ್ಲಿ ಇಲ್ಲಿ ಬರ್ಬೇಕಾದ್ರೆ ಒಂದು ಮೂವತ್ನಾಲ್ಕು ಸೆಲ್ಫಿ ಆಗಿರ್ತಾವೆ. ಈಗ ಮೂವತ್ನಾಲ್ಕು ಮಂದಿ ಸೆಲ್ಫಿ ತಕ್ಕೊಂತಾರೆ, ಯಾರು ಫೋಟೋ ತಕ್ಕೊಂಡಿರ್ತಾರೆ ನಮ್ಮ ಜೊತೆ, ಯಾರು ಬಂದು ಸನ್ಮಾನ ಮಾಡ್ತಾರೆ, ಅವನ್ನೆಲ್ಲ ತಂದು ನಮ್ಮ ನಮ್ಗೆ ಯಾವುದೋ ಒಂದು ಕ ಇದಕ್ಕೆ ಹೋಲಿಸಿದ್ರೆ ಏನು ನಾವು ಸಾಧ್ಯ ಇಲ್ಲ. ಯಾಕಂದ್ರೆ ರಾಜಕಾರಣ ಜೀವನದಲ್ಲಿ ನೋ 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 ಯಾವ ಕಾರಿಗಿರಿ ಯಾವ ನನ್ನ ಹತ್ರ ಇಲ್ಲ.
ಅಲ್ಲಿ ನಿಮ್ದೇನೋ ಕಾರ್ ಕೊಟ್ಟಿದ್ರು ಅವರು, ಅವ್ರ ಕಾರ್ ಬಳಸ್ತಿದ್ರಿ ನೀವು ಅಂತ ಒಂದು ಆರೋಪ.
ಸದ್ಯ ಬೇಲ್ ಮೇಲೆ ಹೊರಗಿರುವ Aishwarya Gowda ಇವತ್ತು ವಿಚಾರಣೆಗೆ ಹಾಜರಾಗಿದ್ರು. ಬ್ಯಾಟರಾಯನಪುರ ಎಸಿಪಿ ಭರತ್ ರೆಡ್ಡಿ ಎದುರು ಹಲವು ಪ್ರಶ್ನೆಗಳಿಗೆ ಉತ್ತರಿಸಿದ್ದಾಳೆ. ಐನಾತಿ ಐಶ್ವರ್ಯ ಗೌಡಳ ಮತ್ಯಾವ ಸಂಗತಿಗಳು ಹೊರಬೀಳುತ್ತೋ ಕಾದು ನೋಡಬೇಕಿದೆ. Jagadish, T V nine, Bengaluru.